ಅತಿ ಪವಿತ್ರವಾದ ಶಕ್ತಿಯುತವಾದ ದಿನ ಅಂದ್ರೆ ಫೆಬ್ರವರಿ ಇಪ್ಪತ್ತಾರರಂದು ಮಹಾಶಿವರಾತ್ರಿಯ ದಿನ. ಈ ದಿನ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ದಾನ ಮಾಡುವವರಿಗೆ ಪೂರ್ವಜರ ಆಶೀರ್ವಾದ ಸಿಗುತ್ತದೆ ಮತ್ತು ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಸದಾ ನೆಲೆಸಿರುತ್ತದೆ ಎಂದು ನಂಬಲಾಗಿದೆ. ಶಿವರಾತ್ರಿಯ ದಿನದಂದು ಹಸುವಿಗೆ ಈ ಒಂದು ಪದಾರ್ಥವನ್ನ ತಿನ್ನಿಸಿದರೆ ಸಾಕು, ನಿಮ್ಮ ಜನ್ಮ ಜನ್ಮಾಂತರದ ಪಾಪಗಳೆಲ್ಲವೂ ನಿವಾರಣೆಯಾಗುತ್ತದೆ. ನೀವು ಮಾಡುವ ಪ್ರತಿ ಕೆಲಸದಲ್ಲಿಯೂ ಸಹ ಸಕಲ ದೇವತೆಗಳ ಅನುಗ್ರಹ ಇದ್ದೇ ಇರುತ್ತದೆ. ಅಷ್ಟೈಶ್ವರ್ಯ ಹಾಗೂ ಭೋಗಭಾಗ್ಯಗಳು ನಿಮ್ಮದಾಗುತ್ತದೆ. ಹಾಗಾದ್ರೆ ಮಹಾಶಿವರಾತ್ರಿಯ ದಿನದಂದು ಹಸುವಿಗೆ ನೀವು ತಿನ್ನಿಸಬೇಕಾದಂತಹ ಪದಾರ್ಥ ಹಾಗೂ ಮಹಾಶಿವರಾತ್ರಿಯ ದಿನ ನೀವು ಆಚರಿಸಬೇಕಾದ ಕೆಲವು ಆಚಾರ ವಿಚಾರಗಳನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದ್ರೆ ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಈಗಲೇ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಮರೆಯದೆ ಒಂದು ಲೈಕ್ ಕೊಡಿ. ಹೌದು ಸ್ನೇಹಿತರೆ, ಮಹಾಶಿವರಾತ್ರಿಯ ವಿಶೇಷ ಎಲ್ಲರಿಗೂ ತಿಳಿದಿರುತ್ತದೆ. ಆ ದಿನದಂದು ಪ್ರತಿಯೊಬ್ಬರ ಮನೆಯಲ್ಲಿಯೂ ಸಹ ಪೂಜೆ ಮಾಡುವುದು ಹಾಗೂ ಇಡೀ ರಾತ್ರಿಯೆಲ್ಲ ಜಾಗರಣೆ ಮಾಡುವುದು, ಶಿವನ ನಾಮಸ್ಮರಣೆ ಮಾಡುವುದು ವಿಶೇಷವಾಗಿರುತ್ತದೆ. ಈ ದಿನ ಎಷ್ಟು ವಿಶೇಷವಾದದ್ದು ಎಂದು ನಮ್ಮ ಪುರಾಣಗಳು ಹೇಳುತ್ತವೆ. ಮನೆಯಲ್ಲಿ ದಿನ ದೇವರ ನಾಮಸ್ಮರಣೆ ಮಾಡುವುದು, ದೇವರನ್ನ ಪೂಜಿಸುವುದು ಮಾಡುತ್ತೇವೆ. ಆದರೆ ಮಹಾಶಿವರಾತ್ರಿಯಂದು ಸಾಕ್ಷಾತ್ ಶಿವನೇ ಧರೆಗೆ ಬರುವುದರಿಂದ ಈ ದಿನದಂದು ಶಿವನಾಮ ಸ್ಮರಣೆ ಮಾಡುವುದು ವಿಶೇಷ. ಈ ರೀತಿಯಾಗಿ ಮಾಡುವುದರಿಂದ ಮನುಷ್ಯರಿಗೆ ಎಷ್ಟೋ ಪುಣ್ಯವನ್ನ ತಂದುಕೊಡುತ್ತದೆ. ಹಬ್ಬಗಳಲ್ಲಿ ವಿಶೇಷತೆ ಇರುತ್ತದೆ ಈ ಶಿವರಾತ್ರಿಯಂದು. ಆದ್ದರಿಂದ ಶಿವರಾತ್ರಿ ಹಬ್ಬ ವಿಶೇಷವಾದದ್ದು ಎಂದು ಪುರಾಣಗಳು ವಿವರಿಸುತ್ತವೆ. ಶಿವನ ಆಚರಣೆಯೊಂದಿಗೆ ಸಕಲ ದೇವತೆಗಳು ಅವರವರ ಶಕ್ತಿ ಹಾಗೂ ತೇಜಸ್ಸನ್ನ ಭೂಲೋಕದಲ್ಲಿರುವ ನದಿಗಳಲ್ಲಿ ಇರಿಸುತ್ತಾರಂತೆ. ಹಾಗಾಗಿ ಈ ದಿನ ಮಾಡುವ ಸ್ನಾನಕ್ಕೆ ಅತಿ ಹೆಚ್ಚು ಶಕ್ತಿ ಮಹತ್ವ ಇರುತ್ತದೆ. ಈ ದಿನ ಯಾರು ಭಕ್ತಿಯಿಂದ ಸ್ನಾನ ಮಾಡಿ ಶಿವನನ್ನ ಪೂಜಿಸುವುದರಿಂದ ಅವರಿಗೆ ಎಷ್ಟೋ ಜನ್ಮಗಳಿಂದ ಹಿಂಬಾಲಿಸಿಕೊಂಡು ಬಂದಿರುವಂತಹ ಪಾಪಗಳು ಸಹ ಹೊರಟು ಹೋಗುತ್ತವೆ. ಅಷ್ಟೇ ಅಲ್ಲದೆ ಅಶ್ವಮೇಧಯಾಗ ಮಾಡಿದಷ್ಟು ಪುಣ್ಯ ಕೂಡ ಸಿಗುತ್ತದೆ ಎಂದು ಪುರಾಣಗಳು ವಿವರಿಸುತ್ತವೆ. ಶಿವರಾತ್ರಿಯ ಬಗ್ಗೆ ಪುರಾಣಗಳಲ್ಲಿ ಈ ರೀತಿ ಇದೆ. ಪರಮೇಶ್ವರನ ಅರ್ಧಾಂಗಿಯಾದ ದಾಕ್ಷಾಯಿಣಿ ಅಂದ್ರೆ ಸತೀದೇವಿ ಈ ಮಹಾಶಿವರಾತ್ರಿಯ ದಿನ ಜನಿಸಿರುವುದಾಗಿ ಪುರಾಣಗಳಲ್ಲಿ ಉಲ್ಲೇಖವಿದೆ. ಒಂದು ಸಲ ಪಾರ್ವತಿ ದೇವಿ ದಕ್ಷಿಣಾವರ್ತ ಶಂಖದ ಆಕೃತಿ ಪಡೆದು ಸರಯೂ ನದಿಯೊಳಗಿರುವಂತಹ ಒಂದು ತಾವರೆ ಹೂವಿನೊಳಗೆ ವಿಶ್ರಾಂತಿ ಪಡೆಯುತ್ತಿದ್ದರು. ದಕ್ಷ ಪ್ರಜಾಪತಿ ಸರಯೂ ನದಿಯೊಳಗೆ ಸ್ನಾನ ಮಾಡುತ್ತಾ ತಾವರೆ ಹೂವಿನೊಳಗಿರುವಂತಹ ಆ ಶಂಕುವನ್ನ ನೋಡಿದರು. ದಕ್ಷಿಣಾವರ್ತ ಶಂಕು ತುಂಬಾನೇ ಅಪರೂಪವಾದದ್ದು. ಅದು ಯಾರ ಬಳಿ ಇರುತ್ತದೋ ಅವರು ಭಾಗ್ಯವಂತರಾಗುತ್ತಾರೆ.
ಯಾವಾಗಲೂ ಸಹ ಭಾಗ್ಯವಂತರಾಗಿ ಇರುತ್ತಾರೆ. ಹಾಗಾಗಿ ದಕ್ಷ ಪ್ರಜಾಪತಿ ಆ ಶಂಕುವನ್ನ ತೆಗೆದುಕೊಳ್ಳಲು ಪ್ರಯತ್ನಿಸಿದರು. ಆದರೆ ಅವರ ಕೈ ತಾಕಿದ ಕೂಡಲೇ ಆ ಶಂಕು ಒಂದು ಪುಟ್ಟ ಮಗುವಿನಂತೆ ಬದಲಾಯಿತು. ಆ ಮಗುವನ್ನ ಜಾಗ್ರತೆಯಿಂದ ಎತ್ತಿಕೊಂಡು ಹೋಗಿ ಹೆಂಡತಿಗೆ ಒಪ್ಪಿಸಿದರು. ಆ ದಂಪತಿಗಳಿಬ್ಬರೂ ಸಹ ಆ ಮಗುವನ್ನ ಅತಿ ಮುದ್ದಾಗಿ ಸಾಕಿ ಬೆಳೆಸಿದರು. ಆ ಮಗುವೇ ಸತೀದೇವಿ. ಶಂಕು ಮಗುವಿನಂತೆ ಬದಲಾದ ದಿನವೇ ಮಹಾಶಿವರಾತ್ರಿ ಎಂದು ಬದಲಾಯಿತು. ಹಾಗಾಗಿ ಈ ದಿನ ಅತಿ ಪವಿತ್ರವಾದದ್ದೆಂದು ಪುರಾಣಗಳು ಹೇಳುತ್ತವೆ. ಈ ಫೆಬ್ರವರಿ ತಿಂಗಳಲ್ಲಿ ಸಾಧ್ಯವಾದ್ರೆ ಸಮುದ್ರ ಸ್ನಾನ ಮಾಡಲು ಪ್ರಯತ್ನಿಸಿ. ನಮ್ಮ ಪುರಾಣಗಳ ಪ್ರಕಾರ ಇಷ್ಟ ಬಂದಾಗ ಸಮುದ್ರ ಸ್ನಾನ ಮಾಡುವಂತಿಲ್ಲ. ಒಂದು ವಿಶೇಷವಾದ ದಿನ ಮಾತ್ರವೇ ಸಮುದ್ರ ಸ್ನಾನ ಮಾಡಬೇಕೆಂದು ಹೇಳಲಾಗುತ್ತದೆ. ವಿಶೇಷವಾದ ದಿನವೇ ಈ ಸಮುದ್ರ ಸ್ನಾನ ಸಾಧ್ಯವಾಗದವರು ಸಂಗಮ ಸ್ನಾನವಾದರೂ ಮಾಡಬೇಕು. ಸಂಗಮ ಸ್ನಾನ ಅಂದ್ರೆ ನದಿಗಳು ಸಾಗಿ ಸಮುದ್ರಕ್ಕೆ ಬೆರೆಯುವಂತಹ ಜಾಗ. ಇದಿನ್ನು ಸಹ ಪವಿತ್ರ ಸ್ನಾನವಾಗುತ್ತದೆ. ಇದು ಸಹ ಸಾಧ್ಯವಾಗದವರು ನದಿ ಸ್ನಾನ ಮಾಡಲು ಪ್ರಯತ್ನಿಸಿ. ಶಿವರಾತ್ರಿಯ ದಿನದಂದು ಸಮುದ್ರ ಸ್ನಾನ, ಸಂಗಮ ಸ್ನಾನ ಅಥವಾ ನದಿ ಸ್ನಾನ ಮಾಡಿದ್ರೆ ಕುಂಭಮೇಳ ಸಮಯದಲ್ಲಿ ಪ್ರಯಾಗ್ರಾಜ್ನಲ್ಲಿ ಗಂಗಾ, ಯಮುನಾ, ಸರಸ್ವತಿ ನದಿಯಲ್ಲಿ ಸ್ನಾನ ಮಾಡಿದರೆ ಎಷ್ಟು ಪುಣ್ಯ ಬರುತ್ತದೋ ಅಷ್ಟೇ ಪುಣ್ಯ ಬರುತ್ತದೆ. ಇದ್ಯಾವುದು ಸಾಧ್ಯವಿಲ್ಲ ಎನ್ನುವವರು ಬಾವಿಗಳಲ್ಲಿ ಸ್ನಾನ ಮಾಡಬಹುದು. ಅದು ಸಹ ಆಗದವರು ಮನೆಯಲ್ಲಿಯೇ ಸ್ನಾನ ಮಾಡಬಹುದು. ಇದ್ಯಾವುದಕ್ಕೂ ಅವಕಾಶ ಇಲ್ಲ ಅಂದಾಗ ಮಾತ್ರ ನೀವು ನಿಮ್ಮ ಮನೆಯಲ್ಲಿ ಸ್ನಾನ ಮಾಡಬಹುದು. ಸ್ನಾನ ಮಾಡುವ ಸಮಯದಲ್ಲಿ ನೀರಿನಲ್ಲಿ ನಿಮ್ಮ ಬಲಗೈ ಹೆಬ್ಬೆರಳನ್ನ ಹಾಕಿ ಹನ್ನೊಂದು ಬಾರಿ ಓಂ ನಮಃ ಶಿವಾಯ ಎಂದು ಹೇಳುತ್ತಾ ನೀರನ್ನ ತಿರುಗಿಸಬೇಕು. ಬಳಿಕ ಆ ನೀರನ್ನ ಸ್ನಾನ ಮಾಡಲು ಉಪಯೋಗಿಸಬೇಕು. ಎಲ್ಲಾ ನದಿಗಳಿಗಿಂತ ಗಂಗಾ ನದಿ ಶ್ರೇಷ್ಠ ಎಂದು ಹೇಳಲಾಗುತ್ತದೆ. ಯಾಕೆಂದ್ರೆ ಗಂಗಾ ನದಿ ಮಹಾವಿಷ್ಣುವಿನ ಪಾದಗಳಿಂದ ಹುಟ್ಟಿ ಶಿವನ ಮುಡಿಯಿಂದ ಕೆಳಗೆ ಜಾರುತ್ತಾಳೆ. ಹಾಗಾಗಿ ಗಂಗೆ ಪಾಪನಾಶಿನಿ ಎಂದು ಹೇಳುತ್ತಾರೆ. ಶಿವರಾತ್ರಿಯ ಈ ದಿನದಂದು ಗಂಗಾದೇವಿ ಭೂಲೋಕದಲ್ಲಿರುವ ಎಲ್ಲ ನೀರಿನೊಳಗೂ ಬಂದು ಸೇರುತ್ತಾಳೆ ಎನ್ನುವ ನಂಬಿಕೆ ನಮ್ಮ ಪೂರ್ವಜರಿಂದಲೂ ಬಂದಿದೆ. ಹಾಗಾಗಿ ಹರಿಯುವ ನದಿಗಳಲ್ಲಿ ಸ್ನಾನ ಮಾಡುವ ಅವಕಾಶ ಇಲ್ಲದಿದ್ರೂ ಚಿಂತಿಸಬೇಡಿ. ಮನೆಯಲ್ಲಿಯೇ ಹನ್ನೊಂದು ಬಾರಿ ಓಂ ನಮಃ ಶಿವಾಯ ಹಾಗೂ ಮೂರು ಬಾರಿ ಗಂಗಾದೇವಿಯನ್ನ ನೆನೆಸಿಕೊಂಡು ಸ್ನಾನ ಮಾಡಿದರೂ ಸಹ ಒಳ್ಳೆಯದಾಗುತ್ತದೆ. ಇನ್ನು ವೈದ್ಯಶಾಸ್ತ್ರದ ಪ್ರಕಾರ ಪ್ರತಿ ಮನುಷ್ಯ ವರ್ಷದಲ್ಲಿ ನಾಲ್ಕು ಸಲ ಸಮುದ್ರ ಸ್ನಾನ ಮಾಡಲೇಬೇಕಂತೆ. ಯಾಕಂದ್ರೆ ಆ ಉಪ್ಪು ನೀರು ನಮ್ಮ ಮೈಮೇಲಿರುವಂತಹ ರೋಮಗಳ ಮುಖಾಂತರ ನಮ್ಮ ಮೈಯೊಳಗೆ ಪ್ರವೇಶಿಸಿ ಒಳಗಿರುವ ಮಾಲಿನ್ಯಗಳನ್ನ ನಿವಾರಿಸುತ್ತದೆ ಹಾಗೂ ಎಂತಹದ್ದೇ ಚರ್ಮ ಕಾಯಿಲೆಗಳಿದ್ದರೂ ಸಹ ನಿವಾರಣೆಯಾಗಲಿದೆ ಎಂದು ಹೇಳಲಾಗುತ್ತದೆ. ಈ ಕಾರಣದಿಂದಲೇ ನಮ್ಮ ಪುರಾಣಗಳಲ್ಲಿ ಅದರಲ್ಲೂ ಮಹಾಶಿವರಾತ್ರಿಯ ದಿನ ವಿಶೇಷತೆಯಲ್ಲಿಯೇ ಅತ್ಯಂತ ಪವಿತ್ರವಾದದ್ದು. ಹಾಗಾಗಿ ಶಿವರಾತ್ರಿ ಹಬ್ಬದ ದಿನ ಹರಿಯುವ ನದಿಗಳಲ್ಲಿ ಸ್ನಾನ ಮಾಡಿದರೆ ಒಳ್ಳೆಯದೆಂದು ಹೇಳಿದ್ದಾರೆ.
ಇನ್ನು ಕೇವಲ ಮಹಾಶಿವರಾತ್ರಿಯಂದೇ ಮಾತ್ರವೇ ಸಮುದ್ರ ಅಥವಾ ನದಿ ಸ್ನಾನ ಏಕೆ ಮಾಡಬೇಕು ಅಂದ್ರೆ, ಆ ದಿನ ಚಂದ್ರ ಹದಿನಾರು ಕಳೆಗಳಲ್ಲಿರುವಂತಹ ಶಕ್ತಿಯನ್ನ ಸಮುದ್ರದೊಳಗೆ ಅಥವಾ ನದಿಗಳಿಗೆ ಸ್ನಾನಗಳಲ್ಲಿ, ಅದರಲ್ಲೂ ಮಹಾಶಿವರಾತ್ರಿಯ ದಿನ ವಿಶೇಷತೆಯಲ್ಲಿಯೇ ಅತ್ಯಂತ ಪವಿತ್ರವಾದದ್ದು. ಹಾಗಾಗಿ ಶಿವರಾತ್ರಿ ಹಬ್ಬದ ದಿನ ಹರಿಯುವ ನದಿಗಳಲ್ಲಿ ಸ್ನಾನ ಮಾಡಿದರೆ ಒಳ್ಳೆಯದೆಂದು ಹೇಳುತ್ತಾರೆ. ಇನ್ನು ಕೇವಲ ಮಹಾಶಿವರಾತ್ರಿಯಂದೇ ಮಾತ್ರವೇ ಸಮುದ್ರ ಅಥವಾ ನದಿ ಸ್ನಾನ ಏಕೆ ಮಾಡಬೇಕು ಅಂದ್ರೆ, ಆ ದಿನ ಚಂದ್ರ ಹದಿನಾರು ಕಳೆಗಳಲ್ಲಿರುವಂತಹ ಶಕ್ತಿಯನ್ನ ಸಮುದ್ರದೊಳಗೆ ಅಥವಾ ನದಿಗಳಿಗೆ ಕಳಿಸಿರುತ್ತಾನೆ. ಈ ಒಂದು ದಿನ ಅತ್ಯಂತ ಪವಿತ್ರವಾದದ್ದು. ಆದ್ದರಿಂದ ಈ ದಿನ ಸಮುದ್ರ ಸ್ನಾನ ಅಥವಾ ನದಿಗಳಲ್ಲಿ ಸ್ನಾನ ಮಾಡಿದರೆ ಒಂದು ಕೋಟಿ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಿದ್ದಕ್ಕೆ ಸಮಾನ ಫಲ ಸಿಗುತ್ತದಂತೆ. ಇಡೀ ತಿಂಗಳು ಸಮುದ್ರ ಸ್ನಾನ ಮಾಡಲು ಸಾಧ್ಯವಾಗದವರು ಒಂದು ಮಹಾಶಿವರಾತ್ರಿಯ ದಿನ ಸಮುದ್ರ ಸ್ನಾನ ಅಥವಾ ನದಿಗಳಲ್ಲಿ ಸ್ನಾನ ಮಾಡಿದರೂ ಸಹ ವರ್ಷವಿಡೀ ಸ್ನಾನ ಮಾಡಿದ ಫಲ ದಕ್ಕುತ್ತದೆ. ಹಾಗಾಗಿ ಸಮುದ್ರ ಸ್ನಾನ ಅಥವಾ ನದಿಗಳಲ್ಲಿ ಸ್ನಾನ ಮಾಡುವ ಅವಕಾಶ ಇಲ್ಲದಿದ್ರೆ ನೀವು ಸ್ನಾನ ಮಾಡುವ ನೀರಿನಲ್ಲಿ ಸ್ವಲ್ಪ ಕಲ್ಲುಪ್ಪನ್ನ ಬೆರೆಸಿ ಸ್ನಾನ ಮಾಡಿ. ಇದರಿಂದ ನಿಮ್ಮ ಜನ್ಮ ಜನ್ಮಾಂತರದ ಪಾಪಗಳು ನೀರಿನಲ್ಲಿ ಕೊಚ್ಚಿ ಹೋಗುತ್ತವೆ. ನಿಮ್ಮ ಮೈಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿ ಹೊರಟು ಹೋಗುತ್ತದೆ. ದೃಷ್ಟಿ ನರದೃಷ್ಟಿ ನಿವಾರಣೆಯಾಗುತ್ತದೆ. ದೇಹಕ್ಕೆ ಹೊಸ ನೂತನ ಚೈತನ್ಯ ಶಕ್ತಿ ಕೂಡಿ ಬರುತ್ತದೆ. ಮಾನಸಿಕ ಅಶಾಂತಿ, ಮಾನಸಿಕ ರೋಗ ಇದ್ದರೂ ಸಹ ದೂರವಾಗುತ್ತದೆ. ದೇಹದ ಒಳಗಿರುವಂತಹ ಎಷ್ಟೋ ಮಾಲಿನ್ಯಗಳು ನಿವಾರಣೆಯಾಗುತ್ತದೆ. ಯಾವುದನ್ನಾದರೂ ಸಾಧಿಸುವಂತಹ ಶಕ್ತಿ ನಿಮ್ಮಲ್ಲಿ ಬರುತ್ತದೆ. ಅಷ್ಟೈಶ್ವರ್ಯ, ಭೋಗ ಭಾಗ್ಯಗಳು ಉಂಟಾಗುತ್ತವೆ. ಮನುಷ್ಯರು ಪೂರ್ವ ಜನ್ಮದಲ್ಲಿ ಮಾಡಿದಂತಹ ಪಾಪಗಳ ಕಾರಣದಿಂದಾಗಿ ಈ ಜನ್ಮದಲ್ಲಿ ಎಷ್ಟೋ ರೀತಿಯಾದ ಕಷ್ಟಗಳನ್ನ ಅನುಭವಿಸುತ್ತಾರೆ. ಅಂಥವರು ಇಂತಹ ಪುಣ್ಯ ದಿನಗಳಲ್ಲಿ ಮಾಡುವಂತಹ ಚಿಕ್ಕ ಪುಟ್ಟ ಪರಿಹಾರಗಳ ಮೂಲಕ ಪಾಪಗಳಿಂದ ಪರಿಹಾರ ಪಡೆದುಕೊಂಡು ಜೀವನದಲ್ಲಿ ಉತ್ತಮ ದಿನಗಳನ್ನ ಪಡೆಯುತ್ತಾರೆ. mahashivratri ಈ ದಿನವು ಲಕ್ಷ್ಮೀನಾರಾಯಣರಿಗೆ ತುಂಬಾ ಇಷ್ಟ. ಹಾಗಾಗಿ ನೀವು ಸ್ನಾನ ಮಾಡಿದ ನಂತರ ಲಕ್ಷ್ಮೀನಾರಾಯಣರ ಪೂಜೆಯನ್ನ ತಪ್ಪದೆ ಮಾಡಿ. ಇದರಿಂದ ನಿಮಗೆ ಸಕಲ ಐಶ್ವರ್ಯಗಳು ಪ್ರಾಪ್ತಿಯಾಗುತ್ತದೆ. ಶಿವರಾತ್ರಿಯ ದಿನದಂದು ಈ ದಿನ ಎಳ್ಳು ಬಳಸಿ ತಯಾರಿಸಿದಂತಹ ಯಾವುದಾದರೂ ಒಂದು ಪದಾರ್ಥವನ್ನ ಮಾಡಿ ಶಿವನಿಗೆ ನೈವೇದ್ಯ ಇಟ್ಟು ಪೂಜಿಸಿದ ನಂತರ ಮನೆಯ ಎಲ್ಲಾ ಸದಸ್ಯರು ನೈವೇದ್ಯವನ್ನ ತಪ್ಪದೆ ತಿನ್ನಬೇಕು. ಶಿವರಾತ್ರಿಯ ಜಾಗರಣೆಯೆಂದು ಎಳ್ಳು ತಿಂದರೆ ದೇಹಕ್ಕೆ ತಿಳಿಯದಂತಹ ದಿವ್ಯ ಶಕ್ತಿ ಬರುತ್ತದೆ ಎಂದು ನಂಬಿಕೆ ಇದೆ. ಈ ದಿನ ಶಿವನಿಗೆ ವಿಶೇಷ ಪೂಜೆ ಮಾಡುವುದರಿಂದ ಮಹಾಪುಣ್ಯ ಪ್ರಾಪ್ತಿಯಾಗುತ್ತದೆ. ಶಿವರಾತ್ರಿಯ ದಿನದಂದು ಶಿವನ ದೇವಸ್ಥಾನದಲ್ಲಿ ಎಳ್ಳೆಣ್ಣೆಯಿಂದ ದೀಪ ಹಚ್ಚಿದ್ರೆ ಜನ್ಮ ಜನ್ಮಾಂತರದ ಪಾಪಗಳು ನಿವಾರಣೆಯಾಗಿ ಮಹಾಪುಣ್ಯ ಪ್ರಾಪ್ತಿಯಾಗುತ್ತದೆ. ಪಿತೃದೋಷವಿದ್ದರೂ ಸಹ ಹೊರಟು ಹೋಗುತ್ತದೆ. ನಿಮ್ಮ ಜೀವನದಲ್ಲಿ ಅದೆಷ್ಟೋ ಶುಭ ಗಳಿಗೆಗಳು ನಡೆಯುತ್ತದೆ. ಹಾಗೆಯೇ ಶಿವರಾತ್ರಿ ಹಬ್ಬದ ದಿನದಂದು ಶಿವನಿಗೆ ಬಿಲ್ವ ಪತ್ರೆ ಸಮರ್ಪಿಸಿದ್ರೆ ಅನಂತ ಕೋಟಿ ಪುಣ್ಯ ಫಲ ದೊರಕುತ್ತದೆ.
ಇನ್ನು ಬೆಳಿಗ್ಗೆ ಸ್ನಾನದ ನಂತರ ಶಿವನಿಗೆ ಅಭಿಷೇಕ ಮಾಡಿ. ಶಿವನು ಅಲಂಕಾರ ಪ್ರಿಯನಲ್ಲ, ಅಭಿಷೇಕ ಪ್ರಿಯ. ನೀರಿನಿಂದ ಅಭಿಷೇಕ ಮಾಡಿ ಸಮರ್ಪಿಸಿ ಓಂ ನಮಃ ಶಿವಾಯ ಈ ಮಂತ್ರವನ್ನ ನೂರ ಎಂಟು ಸಲ ಜಪ ಮಾಡಿದ್ರೆ ಆರ್ಥಿಕ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಇನ್ನು ಜೀವನದಲ್ಲಿ ಹಣಕಾಸಿಗೆ ತೊಂದರೆ ಬರುವುದಿಲ್ಲ. ಶಿವರಾತ್ರಿಯ ದಿನದಂದು ಹಸುವಿಗೆ ತಿನ್ನಲು ಕೊಡಬಹುದಾದ ವಸ್ತು ಯಾವುದೆಂದು ನೋಡೋಣ ಬನ್ನಿ. ಈ ದಿನದಂದು ಯಾವ ಸಮಯದಲ್ಲಾದರೂ ಸರಿ ನಿಮ್ಮ ಕಣ್ಣಿಗೆ ಹಸು ಕಾಣಿಸಿದ್ರೆ ಹಸುವಿಗೆ ಹಸಿ ಹುಲ್ಲನ್ನಾಗಲಿ, ನೆನೆಸಿಟ್ಟ ಹುರುಳಿಕಾಯಿ ಅಥವಾ ಕಡಲೆ ಬೇಳೆಯಾಗಲಿ, ಬೆಲ್ಲದ ಅನ್ನವಾಗಲಿ ಈ ಪದಾರ್ಥವನ್ನ ನೀವು ತಿನ್ನಿಸಬೇಕು. ಇದರಿಂದ ಮುಕ್ಕೋಟಿ ದೇವರುಗಳ ಆಶೀರ್ವಾದ ಪಡೆದುಕೊಳ್ಳುತ್ತೀರಿ. ನಿಮ್ಮ ಎಲ್ಲಾ ಕೆಲಸದಲ್ಲೂ ದೇವರುಗಳು ನಿಮ್ಮ ಹಿಂದೆ ನಿಂತು ಸಹಕರಿಸುತ್ತಾರೆ. ಸಾಕ್ಷಾತ್ ಶಿವನೇ ನಿಮಗೆ ಆಶೀರ್ವದಿಸುತ್ತಾರೆ. ಮಹಾಶಿವರಾತ್ರಿ ಹಬ್ಬವನ್ನ ಕೆಲವರು ಉಪವಾಸ ಇದ್ದು ಪೂಜೆ ಮಾಡ್ತಾ ರಾತ್ರಿ ಚಂದ್ರನನ್ನ ನೋಡಿದ ಮೇಲೆ ಪ್ರಸಾದವನ್ನ ಸ್ವೀಕರಿಸಿ ಆ ನಂತರ ಇಡೀ ರಾತ್ರಿಯೆಲ್ಲ ನಿದ್ದೆಗೆಟ್ಟು ಜಾಗರಣೆ ಮಾಡ್ತಾ ಶಿವನ ಆರಾಧನೆಯನ್ನ ಮಾಡ್ತಾರೆ. ಏಕೆಂದ್ರೆ ಭಕ್ತರ ಭಕ್ತಿ ಹಾಗೂ ಪ್ರೀತಿಗೆ ಶಿವನು ಶರಣಾಗಿ ಕೇಳಿದಂತಹ ವರವನ್ನ ನೀಡುವ ಕರುಣಾಮಯಿ. ಆದ್ದರಿಂದ ಶಿವನನ್ನ ಪೂಜಿಸುವುದರಿಂದ, ಅದರಲ್ಲೂ ಮಹಾಶಿವರಾತ್ರಿಯ ದಿನ ಶಿವನನ್ನ ಒಲಿಸಿಕೊಳ್ಳುವುದು ತುಂಬಾ ಸುಲಭ. ಆದರೆ ಭಕ್ತಿ ಹಾಗೂ ಪ್ರೀತಿ ಇರಬೇಕಷ್ಟೇ. ಸರಿ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ನಾನು ಭಾವಿಸ್ತಿದ್ದೇನೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಶಿವನನ್ನ ಪೂಜಿಸುತ್ತಿದ್ರೆ ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ಇಂತಹ ಇನ್ನೂ ಹೆಚ್ಚಿನ ಉತ್ತಮ ಮಾಹಿತಿ.